ದೇವ್ರೇ, ನೀನ್ ನನ್ ಮಗನ್ ಕಾಪಾಡ್ತೀಯಂತ ನಂಗೊತ್ತು. ಅವನ್ ಪಕ್ಷ ಅದು ಇದು ಅಂತ ಹೇಳ್ಕೊಂಡು ಹಾಳಾಗ್ಬಿಡ್ತಾನೆ ಅನ್ಕೊಂಡೆ. ಆದ್ರೆ ನೀನು ಅವನ್ನ ಇಷ್ಟು ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗ್ತೀಯ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ದೇವ್ರೇ.
ಕ ಸು ಬಯ್ಯ ಅನ್ನುವ ನಾನು.
ಕಾ ಸುಬ್ಬಯ್ಯ ಅನ್ನೋ ನಾನು ಕಾನೂನು ರೀತಿಯಿಂದ ನಡೆಸ್ತಾ ಇರೋ ಇಂಡಿಯನ್ ಗೌರ್ಮೆಂಟ್ ಕಡೆಯಿಂದ ನಿಜವಾದ ನಂಬಿಕೆನ ಯಾವತ್ತೂ ಉಳಿಸ್ಕೋತೀನಿ ಅಂತ,
ಪ್ರಯಾಣಿಕರ ಗಮನಕ್ಕೆ, ಪಳನಿಯಿಂದ ಪಾಂಡವಪುರಕ್ಕೆ ಕೆಲವೇ ಕ್ಷಣಗಳಲ್ಲಿ ಬಸ್ಸು ಹೊರಡಲಿದೆ.
ಇಂಡಿಯಾ ದೇಶದ ಕೀರ್ತಿನ ಎತ್ತಿ ಹಿಡಿತೀನಿ ಅಂತ ಶ್ರದ್ಧೆಯಿಂದ ಉಳಿಸ್ಕೋತೀನಿ ಅಂತ ಕರ್ನಾಟಕ ಸರ್ಕಾರದ ವತಿಯಿಂದ ನಾನು
ಪ್ರಯಾಣಿಕರ ಗಮನಕ್ಕೆ, ಪಳನಿಯಿಂದ ಮದ್ದೂರಿಗೆ ಹೋಗುವ ದಾರಿಯಲ್ಲಿ ಪಾಂಡವಪುರ ಹೋಗುವ ಬಸ್ಸು.
ನಾನು ಮಿನಿಸ್ಟ್ರಾಗಿ
ಲೇ ಮಿನಿಸ್ಟರ್ ಅಲ್ಲ ಕಣೋ, ಕಂಡಕ್ಟರ್ ಕಂಡಕ್ಟರ್. ಜಾಗ ಬಂದ್ಬಿಡ್ತು, ಇಳ್ದು ಬಾ.
ನಾನು ಮಿನಿಸ್ಟರ್ ಆಗೋದು ಯಾರಿಗೂ ಇಷ್ಟ ಇಲ್ಲ.
ಇವ್ರ ಹೆಸರು ಸುಬ್ಬಯ್ಯ. ಕರ್ನಾಟಕ ಸಾರಿಗೆಯಲ್ಲಿ ಕಂಡಕ್ಟರ್ ಆಗಿ ಕೆಲ್ಸಕ್ಕೆ ಸೇರ್ತಾ ಇದ್ದಾರೆ. ಪಳನಿ ಟು ಪಾಂಡವಪುರ ಇವ್ರು ಕೆಲಸ ಮಾಡೋ ರೂಟು. ಮಂತ್ರಿ ಆಗೋದು ಇವ್ರ ದೊಡ್ಡ ಕನಸು. ಅದೇ ಥರ ಒಂದು ಸುಂದರಿನ ಮದುವೆ ಆಗಿ ಸುಖವಾಗಿ ಸೆಟ್ಲ್ ಆಗಬೇಕು ಅನ್ನೋದು ಇನ್ನೊಂದು ಕನಸು. ಆ ಕನಸು ಪಾಂಡವಪುರದಲ್ಲಿ ನಿಜ ಆಗುತ್ತೆ. ಇವ್ರ ಹೆಸರು ಕರಿಯ. ಅದೇ ಪಾಂಡವಪುರದ ರೂಟ್ಗೆ ಇವ್ರ ಡ್ರೈವರ್, ಸೀನಿಯರ್ ಡ್ರೈವರ್. ಇವ್ರ ಡ್ರೆಸ್ ನೋಡಿದ್ರೇ ನಿಮ್ಗೆ ಅರ್ಥ ಆಗಿರುತ್ತೆ.
ನಾನೇನೆ ಹೊಸದಾಗಿ ಸೇರ್ಕೊಂಡಿರೋ ಕಂಡಕ್ಟ್ರು.
ಕಂಡಕ್ಟ್ರಾ?
ಹಾಂ, ನಿಮ್ಮ ರೂಟೆ ಪಾಂಡವಪುರ.
ಯಾವ ರೂಟು? ಹೆಸರು? ಎಲೈ, ನಿನ್ನ ಹೆಸ್ರೇನಲೈ?
ಕಾ ಸುಬ್ಬಯ್ಯ ಅಣ್ಣ.
ಕಾ ಸುಬ್ಬಯ್ಯ. ಹಂಗೂ ಹೆಸರಿಡ್ತಾರ?
ಕಾ ಸುಬ್ಬಯ್ಯ ಅಲ್ಲ ಅಣ್ಣ, ಕಾ ಸುಬ್ಬಯ್ಯ.
ಹಾ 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 ಹಾ.
ಎಲ್ರು ಪ್ರೀತಿಯಿಂದ ಸುಬ್ಬು ಸುಬ್ಬು ಅಂತ ಕರೀತಾರೆ.
ವಾರ್ಡನ್ನ ಮೇಂಟೈನ್ ಮಾಡೋ ಸುಬ್ಬಯ್ಯ ಅಂದ್ರೆ, ಪಕ್ಷದಲ್ಲಿರೋ ಸುಬ್ಬಯ್ಯ ಅಂದ್ರೆ ಎಲ್ರಿಗೂ ಗೊತ್ತು.
ಐ
ಬುಲ್ಲಿ, ನನಗೆ ಗೊತ್ತಿಲ್ವನಲೇ? ಲೇ, ನೀನು ಯಾವ ಊರ್ಲೇ?
ಕಡೂರು.
ಕಡೂರು ಅಂದ್ರೆ ಆ ಮ್ಯಾನೇಜರ್ ನಿನ್ಗೆ ಎಲ್ಲ ವಿಷಯನೂ ಹೇಳಿರ್ತಾನಲ್ವಾ? ಅವ್ನು ಹೇಳ್ದಿರೋಂಥ ವಿಷಯನ ನಾನು ನಿನ್ಗೆ ಹೇಳ್ತೀನಿ, ಅದನ್ನ ನೀನು ಯಾರಿಗೂ ಹೇಳ್ಬೇಡ.
ಹೇಳಿದ್ದಾರೆ.
ಈ ಹಳ್ಳಿ ಬಸ್ಸಲ್ಲಿ ಕಂಡಕ್ಟರ್ಗಿಂತ ಡ್ರೈವರೇ ದೊಡ್ಡೋನು ದೊಡ್ಡೋನು ದೊಡ್ಡೋನು.
ಹ್ಮ್ ಹ್ಮ್
ಹೌದಣ್ಣ, ನೋಡಿದ್ರೆ ಗೊತ್ತಾಗತ್ತಣ್ಣ.
ಹ್ಮ್
ಏ ಕೋತಿ, ಪವರ್ನ ಹೇಳ್ತಾ ಇದೀನೋ? ಹಾ, 8 ಗಂಟೆಗೆಲ್ಲ ಪಾಂಡವಪುರದಿಂದ ಬಸ್ಸು ಟ್ರಿಪ್ಗೆ ಹೊರಡುತ್ತೆ. ಅದಕ್ಕೆ ಅರ್ಧ ಗಂಟೆ ಮುಂಚೆ ನೀನು ಬಸ್ ಒಳಗೆ ಇರಬೇಕು, ಗೊತ್ತಾಯ್ತಾ?
ಹ್ಮ್
ನಿನಗೆ ಒಳ್ಳೆ ಟೈಮ್ ಶುರುವಾಯ್ತು ಕಣೋ.
ಏ ಹೋಗ,
ಯಪ್ಪ, ರೇಡಿಯೇಟರ್ಗೆ ನೀರು ಹಾಕೋದ್ ಮರ್ತೋದ್ನೆ.
ನಾನು ಬೇಕಂದ್ರೆ ಉಯ್ಲ ಅಣ್ಣ,
ನೀವೇನು ಉಯ್ಯೋದ್ ಬೇಡ, ಇಲ್ಲೇ ನಿಂತಿರಿ, ನಾನು ಹೋಗಿ ಉಯ್ತೀನಿ. ಲೇ, ಸೋಡಾ ಎತ್ಕೊಂತ ಇದೀನೋ?
ಸರಿ ಅಣ್ಣ.
ಗೋಲಿ ಸೋಡಾನ.
ಡ್ರೈವರ್ ಕರಿಯನ್ಗೆ ಜೀವನದಲ್ಲಿ ಚಿಕ್ಕ ಚಿಕ್ಕ ತೊಂದರೆಗಳಿದ್ರು ಯಾವಾಗಲೂ ನಗ್ತಿರೋ ಥರ, ಬೇರೆಯವ್ರನ್ನ ನಗೋ ಥರ ಇಟ್ಕೊಳ್ಳೋರು. ಇವರು ಕೆಳಗಡೆ ಬೀಳದೆ ಇರೋ ಥರ ಕುಡಿತಾರೆ, ಮದುವೆವರೆಗೂ ಹೋಗದೆ ಇರೋ ಥರ ಪ್ರೀತಿ ಮಾಡ್ತಾರೆ. ಎಣ್ಣೆ ಹುಡುಗಿ ಅಂತ ಇದ್ರೂ ಯಾರನ್ನೂ ಹಾಳು ಮಾಡಿಲ್ಲ.
Ticket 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 ticket. ಎಲ್ರೂ ನೋಟೆ ಕೊಡ್ತಿದ್ರೆ ನಾನು ಚಿಲ್ಲರೆ ಮನೆಯಿಂದ ತಗೊಂಬರಲ್ಲ. ಎಲ್ಲರೂ ಕರೆಕ್ಟಾಗಿ ಚಿಲ್ಲರೆ ಕೊಡಿ. ಬಸ್ಸು ಹೊರಡ್ತಾ ಇದೆ, ಎಲ್ಲ ಬೇಗ ಬೇಗ ಹತ್ತಿ.
ಲೇ, ರಿಟೈರ್ ಆಗೋವರೆಗೂ ಇದನ್ನೇ ಹೇಳ್ತೀಯಾ? ಈಗಲೇ ಎಲ್ಲಾನು ಹೇಳ್ಬಿಟ್ರೆ ಹೆಂಗೆ? ಜಿಪ್ನ ಕರೆಕ್ಟಾಗಿ ಹಾಕೊಂಡು ಹೋಗಿ ಕೆಲಸ ನೋಡು, ಹೋಗೋ.
ಸಾರಿ ಅಣ್ಣ. ಜಿಪ್ಪು ಅಲ್ಲಿಂದ ಹೆಂಗೆ ನೋಡ್ದ? ಮೈಸೂರು, ಮಂಡ್ಯ, ಮದ್ದೂರು.
ಅಯ್ಯೋ, ನಮ್ಮ ಬಸ್ ಇನ್ನೂ ಎಷ್ಟೊತ್ತಿಗೆ ಬರುತ್ತೆ ಕಣೆ, ಗೊತ್ತಿಲ್ವಲ್ಲ.
ದೇವ್ರೆ, ನೀನೇ ನಮ್ಮನ್ನ ಕಾಪಾಡಬೇಕು.
ಎಕ್ಸ್ಕ್ಯೂಸ್ ಮೀ, ಎಲ್ಲಿ? ಇಲ್ಲಿ ಬಾ.
ನನ್ನ
ಕಮಾನ್, ನಿನ್ನನ್ನೇ ಬಾರ ಇಲ್ಲಿ.
ಶೇವಿಂಗ್ ಮಾಡಿರೋ ಗೋರಿಲ್ಲ ಥರ ಅವನೇ.
Good bye.
Thank you.
No mentions. Luggage ಎತ್ತು ಒಳಗಡೆ ಇಡು.
ಲಗೇಜಾ ಎಲ್ಲಿ ಕಾಣಿಸ್ತಾ ಇಲ್ಲ?
ನನ್ನ ನೋಡಿದ್ರೆ ಗೊತ್ತಾಗ್ತಿಲ್ವಾ ನಾನೇ ಲಗೇಜು ಕುಡ್ದಿದ್ದೀನಿ.
ಏನಯ್ಯ ಹೇಳ್ತಿದ್ಯಾ? ನೋಡಿದ್ರೆ ಗೊತ್ತಾಗ್ತಿದೆ.
ಇಲ್ಲಿರೋ ಬಸ್ ಸ್ಟೆಪ್ ಎಲ್ಲೋ.
ಏಯ್, ಹುಷಾರಾಗಿ ನೋಡ್ಕೊಂಡಿಡಪ್ಪ.
ಏಯ್, ನೀನೇ ನನ್ನ ಹತ್ಸು.
ಬಾ. ಏಯ್, ನೋಡ್ಕೊಂಡು ಕಣೋ, ಸಾಫ್ಟ್ ಆಗಿರೋ ದೇಹ.
ಲಗೇಜ್ ಡ್ಯಾಮೇಜ್ ಆಗ್ದಂಗೆ ಭದ್ರವಾಗಿ ಹತ್ಸು.
ಏಯ್, ನೋಡ್ಕೊಂಡಪ್ಪ, ಬಿದೋಗ್ಬಿಡ್ತೀಯಾ?
ಅಯ್ಯ ಕರ್ಮ.
EMI ತಲೆ ಚಚ್ಕೋತಾವಳೆ.
ನೋಡ್ಕೊಂಡು ನೋಡ್ಕೊಂಡು ಇಲ್ಲೇ ಕುತ್ಕೊಳ್ಳಿ.
Thanks.
ಇದಕ್ಕೇನು ಕಡಿಮೆ ಇಲ್ಲ. ನಮಸ್ಕಾರ ಸರ್.
ನಮಸ್ಕಾರ. ಹೊಸ ಕಂಡಕ್ಟರಾ?
ಹೌದು ಸರ್.
ಹೆಸರು?
ಕಾ ಸುಬ್ಬು. ಆ ಸುಬ್ಬಯ್ಯ.
ನನ್ನ ಹೆಸರು ವಿನಾಯಕ. ಎಲ್ರೂ ನನ್ನ ಅಣ್ಣ ಸಾರು ಅಂತ ಕರೀತಾರೆ.
ಅನ್ನ ಸಾರ?
ಊರಲ್ಲಿ ಎಲ್ರೂ ನನ್ನ ಅಣ್ಣ ಅಂತ ಕರಿತಿದ್ರು. ಅದೇ ಊರಲ್ಲಿ ನಾನು ಕೆಲ್ಸಕ್ಕೆ ಸೇರ್ಕೊಂಡೆ. ಆಮೇಲೆ ಅಣ್ಣನ ಜೊತೆಗೆ ಸಾರ್ ಸೇರಿ ಅಣ್ಣ ಸಾರಾಯ್ತು. ಈಗ ರಿಟೈರ್ಡ್ ಆಗಿ ನಾನು ಆರಾಮಾಗಿದ್ರು ಅಣ್ಣ ಸಾರ್ ಮಾತ್ರ ನಾನು ಬಿಟ್ಟು ಹೋಗಿಲ್ಲ. <laughs> ಒಂದು ಪಾಂಡವಪುರ ಕೊಡು.
ಬುಟ್ಟಿಲಿರೋ ಕೋಳಿ ಹುಷಾರು, ಹುಷಾರಾಗಿ ತಗೊಂಬಾರೋ.
ನಮಸ್ತೆ ಪಾ.
ನಮಸ್ಕಾರ ಅಣ್ಣ. ನಮಸ್ಕಾರ.
ಹಿಂದೆ ಏನು ಬುಟ್ಟಿಯಲ್ಲಿ?
ನಾಟಿ ಕೋಳಿ ಅಣ್ಣ, ಮನೆಯಲ್ಲೇ ಬಿಟ್ಟು ಬಂದ್ಬಿಟ್ರೆ ನಾಯಿ ನರಿ ತಿಂದ್ಬಿಡ್ತೇನೋ ಅಂತ ತಗೊಂಬಂದ್ಬಿಟ್ಟೆ.
ಅದರಿಂದ ಕಾಪಾಡಿ ನೀನ್ ತಿಂತೀಯ ಅಷ್ಟೇ.
ಕೊಲ್ಲೋ ಪಾಪ ತಿಂದ್ರೆ ಹೋಗುತ್ತೆ. ಅಣ್ಣ ತುಂಬಾ ಚುರುಕಾಗಿದಾರಲ್ಲ.
ಅವನು ಯಾವಾಗ್ಲೂ ತಿಳ್ಕೊಂಡೆ ಮಾತಾಡೋದು.
ಹೊರಡೋಣವಾ? ಕೈಯಲ್ಲಿರೋದು ಕಡಲೆಕಾಯಿ ಮಿಠಾಯಿ ಎಲ್ಲ ಬಾಯಲ್ಲಿ ಇಟ್ಕೊಂಡು ಊದು.
ನಾನ್ ಕುಡ್ದಿದ್ದೀನ, ನೀನ್ ಕುಡ್ದಿದ್ಯಾ?
ಫಸ್ಟ್ ಟೈಮ್ ಅಲ್ವಾ?
First time.
Ticket ticket.
ಪೀಣ್ಯದಿಂದ ಸಂಜೆ ಪಾಂಡವಪುರ ತಲುಪೋ ಈ ಬಸ್ಸು ಮತ್ತೆ ಕರಿಯ ಕಂಡಕ್ಟರ್ ಸುಬ್ಬಯ್ಯನು ಪಾಂಡವಪುರದಲ್ಲೇ ಉಳ್ಕೋತಾರೆ. ಬೆಳಿಗ್ಗೆ ಮತ್ತೆ ಪೀಣ್ಯಾಗ ಬರ್ತಾರೆ. ದಿನಕ್ಕೆ ಒಂದ್ಸಲನೇ ಟ್ರಿಪ್ಪು. ಇವ್ರ ಜೊತೆ ಈ ಬಸ್ಸಲ್ಲಿ ಪ್ರಯಾಣ ಮಾಡೋ ಒಳ್ಳೆ ಗುಣಗಳಿರೋ ದೊಡ್ಡ ಮನುಷ್ಯರ ಬಗ್ಗೆನೇ ಇವಾಗ ನೋಡೋ ಕತೆ. ಒಂದು ಬೆಟ್ಟದ ಪ್ರಯಾಣ ಥರ, ಚಿಕ್ಕ ಚಿಕ್ಕ ತಿರುವು ಥರ ಸ್ವಾರಸ್ಯ ಇರೋ ಸುಖವಾಗಿರುತ್ತೆ ಈ ಬಸ್ನ ಕತೆ.
ಯೋ, ಗಾಡಿ ನಿಲ್ಸಯ್ಯ. ನೋಡ ಹೆಂಗೋಗ್ತಾವ್ನೆ, ನಿಲ್ಲಿಸ್ತಿಲ್ಲ ಮಕ ಮುಚ್ಚ.
ಏಯ್ ಹೋಗಿ ಸುಡುಗಾಡು ಸುಮ್ಮನಿರ.
ವಯಸ್ಸಾಗಿರೋ ಮುದುಕಿರ್ಗೆಲ್ಲ ನಿಲ್ಲತ್ತ ಈ ಬಸ್ಸು.
ಹಾ ಹಾ
ಅದೇ ವಯಸ್ಸಾಗಿರೋ ಹುಡುಗಿರಂದ್ರೆ ಮನೆ ಬಾಗ್ಲವರೆಗೂ ಹೋಗಿ ನಿಲ್ಲತ್ತೆ.
ಹಾ
ಈ ಡ್ರೈವರ್ ಕೆಲ್ಸ ಅಂದ್ರೇನೆ ಹೀಗೆ.
ಏನ್ ಅಜ್ಜ ಏನೋ ಹೇಳಿದ್ರಿ? ವಯಸ್ಸು ಹುಡ್ಗಿಗೂ ಬಸ್ ನಿಲ್ತಾ ಇಲ್ಲ ನೋಡಿದ್ರಾ?
ಬೇಕಿದ್ರೆ ನಾಲ್ಗೆ ಮಾತ್ ತಪ್ಪೋದು, ಆದ್ರೆ ನಮ್ ಡ್ರೈವರ್ ಕೆಲ್ಸ ಮಾತ್ರ ಮರೆಯಂಗಿಲ್ಲ. ವಯಸ್ಸಾದವ್ರು ಹೇಳೋದು ಮಾತಲ್ಲ, ಜೀವನ.
ಹಂಚು.
ಅರ್ಥ ಆಯ್ತಾ?
ಹ್ಮ್.
ಏನು ಹೊಸಬ್ರಾ?
ಬಾಮ್ಮ ಬಾಮ್ಮ, ವಿಜಿಲ್ನೆಲ್ಲ ಮುಟ್ಬೇಡ.
ಏ ಮೊಟ್ಟೆ, ಈ ಕಡೆ ಕುತ್ಕೊಳ್ಳಲ್ಲ.
ಅಣ್ಣ, ಮೊಟ್ಟೆ ಜೊತೆ ನಾನ್ ತಾನೇ ಮೊದಲು ಬಂದಿದ್ದು.
ಮೊದಲು ಕೋಳಿ ಕಣೋ, ಆಮೇಲೆನೆ ಮೊಟ್ಟೆ. ಒಂದೇ ಗುದ್ದು. ಈ ಕಡೆ ಕುತ್ಕೋ ಬೇಗ. ಓ ಬಂದಳು ಬಂದಳು ಕಾಂಚನ ಕಾಂಚನ ಕಾಂಚನ.
ಚೆನ್ನಾಗಿದ್ದೀರಾ?
ಈಗ್ಲೇ ಚೆನ್ನಾಗಿದ್ದೀನಿ. ನೀನು ದೇವಸ್ಥಾನದಲ್ಲಿ ಕೊಡೋ ಲಡ್ಡು ತರ ಇದೆಯಾ?
ಅಣ್ಣ ಸಾಕಣ್ಣ, ಪೂಸಿ ಹೊಡೆದಿದ್ದು, ಟೈಮ್ ಆಗ್ತಾ ಇದೆ.
ಹೊಂದಿ ನನ್ಗೆ ಹಿಂಸೆ ಕೊಡ್ತಾವನೆ.
ಅಣ್ಣ ಯಾರೋ ಒಬ್ರು ಟಿಕೆಟ್ ತಗೊಂಡಿಲ್ಲ.
ಹೇಳು. ಯಾರು ಟಿಕೆಟ್ ತಗೊಳ್ದೆ ಬರೋದಿಲ್ವಲ್ಲ? ಎಲ್ಲ ರೆಗ್ಯುಲರ್ ಆಗಿ ಬರೋ ಜನರೇ. ನೀನ್ ಸರಿಯಾಗಿ ನೋಡಲ್ಲ.
1 2 3 4 5 6 7 8 9 12 13 14 15 16, ಒಂದು ಕಡಿಮೆ ಇದೆಯಲ್ಲ. ಹಲೋ, ನನಗೆ ಯಾಕೋ ನಿಮ್ಮ ಮೇಲೆ ಡೌಟ್ ಬರ್ತಾ ಇದೆ.
ಹಾ,
ಟಿಕೆಟ್ ತಗೊಂಡ್ರೆ ಇಲ್ಲ ಆಕಾಶಲ್ಲಿ ಕುಡಿದ್ಬಿಟ್ರಾ?
ಓ, ನಾವೆಲ್ಲ ಕುಡಿಲಿಲ್ಲ ಅಂದ್ರೆ ನಿನ್ನಂತ ಗೌರ್ಮೆಂಟ್ ಸರ್ವೆಂಟ್ಗೆ ಸಂಬಳನೇ ಸಿಗಲ್ಲ, ಗೊತ್ತು ತಾನೆ? ನಮ್ ದುಡ್ಡಲ್ಲೇ ಗೌರ್ಮೆಂಟ್ ನಡೆಯೋದು.
ಯೋ, ಕಾನೂನು ಮಾತಾಡ್ಬೇಡ, ನನ್ಗಿಷ್ಟ ಆಗಲ್ಲ.
ಅಂದ್ರೆ ರಾಜಕಾರಣಿಗಳೆಲ್ಲ ಕುಡಿದ್ಬಿಟ್ಟೆ ಮಾತಾಡ್ತಾರಾ?
ಯೋ, ನಾನೇನ್ ಕೇಳ್ದೆ, ನೀನೇನ್ ಹೇಳ್ತಿದ್ಯಾ? ಟಿಕೆಟ್ ತಗೊಂಡಿದ್ಯಾ ಇಲ್ವಾ?
ಎಲ್ಲ ತಗೊಂಡಾಯ್ತು ತಗೊಂಡಾಯ್ತು ನೋಡು.
ಕೊಡಿಲಿ, ಹಳೆ ಟಿಕೆಟ್ ಇದ್ರೂ ಇರ್ಬೋದು, ನಿಮ್ನೆಲ್ಲ ನಂಬಕ್ಕಾಗಲ್ಲ. ಹೊಸ ಟಿಕೆಟ್ ಅಲ್ವಾ, ತಗೋ. ಯಾರಿರ್ಬೋದು?
ಈ ನಮ್ಮೂರ್ ಕಡೆ ಹೋಗೋ ಬಸ್ ಬಂತು, ಬನ್ರಿ ಹೋಗೋಣ,
ಜಾಗ ಇಟ್ಕೊಳ್ಳೋಣ, ಬೇಗ ಬೇಗ ಬನ್ರೆ ಹೋಗೋಣ.
ಅಪ್ಪ, ಏನಪ್ಪ ಟೈಮು?
ಬೇಗ ಹತ್ತು.
ಇಲ್ಲಿವರೆಗೂ ಗಾಡಿಲಿ ಕೋಳಿ ಮೊಟ್ಟೆ ಮಾತ್ರ ಇತ್ತು, ಈಗ ಸುಂದರವಾಗಿರೋ ಹೂಗಳು ಬರ್ತಾವೆ. ಏನೆಲ್ಲ ಇಷ್ಟು ಚೆನ್ನಾಗವ್ರೆ? ಒಂದು ಕಾಣ್ತಿಲ್ವಲ್ಲ? ಏಯ್, ಎಲ್ಲೇ ಮುತ್ತುಲಕ್ಷ್ಮಿ ಕಾಣ್ತಿಲ್ಲ?
ಅವಳಿನ್ನೂ ಮುಳುಗ್ಲಿಲ್ಲ.
ನೀವೆಲ್ಲ ಮುಳುಗ್ ಬಂದಿದ್ದೀರಾ ಅಲ್ವಾ?
ನಮ್ಗದೇ ಸಂತೋಷ.
ಹೋಗೋಣವಾ?
ಹೋಗೋಣ ಹೋಗೋಣ.
ಹೋಗೋಣ ಹೋಗೋಣ. Right right.
Right right.
ಏನಯ್ಯ, ನನ್ನ ಕೆಲಸ ಅವ್ರು ಮಾಡ್ತಾವ್ರೆ.
ಇನ್ಮೇಲೆಲ್ಲ ಅವ್ರುಗಳೇ. ಕೆರೆಲ್ ನೀರಿಲ್ಲ ಅಂದ್ರೆ ಮೆಡಿಕಲ್ ಲೀವ್ ಕೊಟ್ಬಿಡ್ತಾನೆ ಈ ಡ್ರೈವರು.
ಒಳ್ಳೆ ಡ್ರೈವರು, ಒಳ್ಳೆ ಪ್ಯಾಸೆಂಜರು.
ಹೊಸ ಕಂಡಕ್ಟ್ರೆ, ಅವ್ರಿನ್ನ ಇದ್ದಂಗೆನೆ, ನೀವು ಹೊರಡಿ.
ನೋಡ್ರಮ್ಮ, ಮ್ಯಾಗ್ಝಿನ್ ತರ ವಾರಕ್ಕೊಂದ್ಸರಿ ಬರ್ದೆ ನ್ಯೂಸ್ ಪೇಪರ್ ತರ ದಿನಾಗ್ಲೂ ಬಂದ್ರೆ ನನಗೂ ಓಡ್ಸಕ್
ಆ
ನೀವ್ ಮೊದ್ಲು ಆಫ್ ಮಾಡಿ ನಿಮ್ ಇಂಜಿನ್ನ.
ಚೆನ್ನಾಗಿರುತ್ತಲ್ವಾ? ಬಿಸಿಯಾಗಿರೋ ಇಂಜಿನು ಸಡನ್ ಆಗಿ ಹೆಂಗ್ ಆಫ್ ಆಗತ್ತೆ?
ಅಯ್ಯಯ್ಯೋ ಅಣ್ಣ, ನೀವು ತುಂಬಾ ಪಾಪ ಅಣ್ಣ.
ಯಾಕಲೆ?
ಮೇಲೆ ಒಂದ್ ಟ್ರಿಪ್ ಬರೋದಕ್ಕೆ ಇಂಜಿನ್ ಬಿಸಿಲಿ ಮೊಟ್ಟೆ ಮರಿಯಾಗ್ಬಿಟ್ಟೈತಣ್ಣ. ನೀವು ಡೈಲಿ ಇಂಜಿನ್ ಬಿಸಿಲಿ ಕುತ್ಕೊಂತೀರಲ್ಲ, ಅದನ್ನ ನೆನ್ಸ್ಕೊಂಡ್ರೆ ನನಗೆ.
ಏನೇ ಆದ್ರೂ ನಿಮ್ನೆಲ್ಲ ಸರಿಯಾದ ಜಾಗಕ್ಕೆ ಸೇರಿಸ್ತಾ ಇದೀನಲ್ವ ನಾನು. ಯಾಕೆ ಮಾತಾಡಲ್ಲ ಹೇಳು? ಕೊಳ್ತೋಗಿರೋ ಮೊಟ್ಟೆ.
ಬಾಯ್.
Bye bye.
ಕರಿಯಣ್ಣ!
ಬಾರಮ್ಮ.
ಏನಣ್ಣ, ಸ್ಕೂಲ್ ಬುಕ್ಸ್ ಎಲ್ಲ ಕೊಟ್ರಾ?
ಎಲ್ಲಮ್ಮ, ಸರ್ಕಾರ ನೋಟ್ಬುಕ್ ಟೆಕ್ಸ್ಟ್ ಬುಕ್ನ ಫ್ರೀಯಾಗಿ ಕೊಟ್ಟರು ಕೂಡ ಈ ಅಧಿಕಾರಿಗಳು ಕೊಡ್ಬೇಕಲ್ಲ. ಏನೋ ತಮ್ಮ ಜಾಬಿಂದ ಎತ್ಕೊಡೋರ್ ಥರ ಅನ್ಕೊಳ್ತಾರೆ. ನಾಳೆ ನಾಳೆದಲ್ಲಿ ಕೊಡ್ತಾರೆ ಅಂತ ಅನ್ಕೊಳ್ತೀನಿ. ಕೊಟ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಇದೇ ಥರ ಕೇಳ್ತಾ ಇರ್ಬೇಕು.
ಇವರೇ ಹೊಸ ಕಂಡಕ್ಟ್ರಾ?
ಏ ನೀವು ಊರು ಕಲೆಕ್ಟ್ರಾ? ಏ ಹೆಸರು ಹೇಳಲೇ.
I am Subbu.
ಅಲೇ, ನನ್ನ ಹತ್ರ ಸುಬ್ಬಯ್ಯ ಅಂತಂದೆ, ಹುಡುಗಿ ನೋಡ್ತಿದ್ದಂಗೆ ಚುಬ್ಬು ಅಂತೀಯ? ಸ್ಟೈಲ್ಸ್ ಮತ್ತೆ ಇವರೇ ನಿರ್ಮಲಾ ಡೇವಿಡ್, ಈ ಊರಿನ ಶಾಲೆಗೆ ಮಾಸ್ಟ್ರು.
ಅಣ್ಣ, ಜೆಂಟ್ಸ್ನ ತಾನೇ ಮಾಸ್ಟರ್ ಅಂತ ಹೇಳೋದು, ಲೇಡೀಸ್ನ ಮಿಸ್ ಅಂತ ಕರಿಬೇಕು.
ಹಾ ಸರಿಲೇ, ಈ ಊರಲ್ಲಿ ಇವರೇ ಸುಂದರವಾಗಿರೋ ಮಿಸ್ಸು ಅಂತ ಅನ್ಕೋ.
ಅಣ್ಣ, ಇವತ್ಯಾರೂ ಸಿಕ್ಕಿಲ್ವಾ? ನಾನೇ ಸಿಕ್ಕದ್ನಾ? ನನ್ನ ಬಿಟ್ಬಿಡಿ.
ಅಣ್ಣ, ಈ ಹುಡುಗಿ ತುಂಬ ಹುಷಾರಂತ ಅನ್ಸುತ್ತೆ.
ನಿಂಗೆ ಹೆಂಗ್ ಗೊತ್ತಾಯ್ತದು?
ಯಾರ್ಯಾರನ್ನ ಹಿಂಗಿಂಗೆ ಕರಿಬೇಕು ಅಂತ ಸರಿಯಾಗಿ ತಿಳ್ಕೊಂಡು ನಿಮ್ಮನ್ನ ಅಣ್ಣ ಅಂತ ಕರೆಕ್ಟಾಗಿ ಕರಿತಿದ್ದಾಳೆ, ಅದಕ್ಕೆ ಹುಷಾರು ಅಂದೆ ಅಣ್ಣ.
ಇವರಪ್ಪ ಇವಳಿಗಿಂತ ಬುದ್ಧಿವಂತ. ಬಸ್ಸಲ್ಲಿ ನೋಡಿದಲ್ಲ ಆನಂದ್ ಸಾರು, ಅವ್ರ ಮಗಳು ಇವಳು.
ಅವ್ರ ಮಗಳ? ಆ ಸಾರ್ ಹೆಸರು ವಿನಾಯಕ, ಇವ್ರ ಹೆಸರು ನಿರ್ಮಲಾ ಡೇವಿಡ್. ಎಲ್ಲೋ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗ್ತಿದೆಯಲ್ಲ.
ಲೇ, ಅದು ಮಿಸ್ಸು ಇದು ಮಿಸ್ಟೇಕು, ಒಂದಕ್ಕೊಂದ್ ಸೇರಿ ಸರಿಯಾಗೋಯ್ತು ಬಾರ್ಲೆ.
ಹ್ಞೂ.
ಲೇ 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 ಲೇ, ಏನೋ ಮೆಟ್ಲು ಕೆರಳೆ ನಿಂತ್ಕೊಂಡು ಒಂದಕ್ಕೋಯ್ತಾ ಇದೆಯಾ?
ಆದ್ರೆ ಕಂಡಕ್ಟರ್ ಬೇಕಲ್ಲ, ಇದೇ ಅಭ್ಯಾಸ ಆಗೋಗಿದೆ.
ಏನಣ್ಣ?
ಇವನು ಯಾರೋ ತರ್ಲೆ ಗುಟ್ಟಿರೋ ಮಗನೇ, ಯಾವತ್ತಾದ್ರೂ ನಿಂತ್ಕೊಂಡು ನೋಡಿರ್ತಾನೆ. ಆ.